ನಮಸ್ತೆ, tv24 news ವಾಹಿನಿಗೆ ಸ್ವಾಗತ. Belagavi ಜಿಲ್ಲೆಯ ಕಿತ್ತೂರು ತಾಲೂಕಿನ ಎಂಕೆ ಹುಬ್ಬಳ್ಳಿ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ ಸರ್ಕಾರಿ ಪಶು ಚಿಕಿತ್ಸಾಲಯ ಹಾಗೂ ಅದರ ಪಕ್ಕದಲ್ಲೇ ಹೊಸದಾಗಿ ನಿರ್ಮಾಣವಾದ ಕೋಡ್ ನಂಬರ್ 236 ಅಂಗನವಾಡಿ ಕೇಂದ್ರಗಳು ಉದ್ಘಾಟನೆಯಾಗಿ ಒಂದು ವರ್ಷವಾದರೂ ಕೂಡ ಇಲ್ಲಿಯ ತನಕ ಸ್ಥಳೀಯ ಪಟ್ಟಣ ಪಂಚಾಯಿತಿ ನೀರಿನ ಸಂಪರ್ಕ ಕಲ್ಪಿಸದೇ ಇರುವ ಕಾರಣ ಇಲ್ಲಿನ ಸಿಬ್ಬಂದಿಗಳು ದಿನನಿತ್ಯ ನೀರನ್ನ ದೂರದಿಂದ ಹೊತ್ತು ತರುವ ಪರಿಸ್ಥಿತಿ ನಿರ್ಮಾಣವಾಗಿದ್ದು ಸಾಕಷ್ಟು ತೊಂದರೆಯಾಗಿದೆ. ಇನ್ನು ಇಲ್ಲಿ ಕಟ್ಟಿಸಿರುವಂತಹ ಶೌಚಾಲಯಗಳಿಗೆ ನೀರಿಲ್ಲದೆ ಇರುವ ಕಾರಣ ಇಲ್ಲಿ ಕೆಲಸ ಮಾಡುವಂತಹ ಸಿಬ್ಬಂದಿಗಳು ಸಾಕಷ್ಟು ತೊಂದರೆಗೆ ಒಳಪಡ್ತಾ ಇದ್ದಾರೆ. ಆದ್ದರಿಂದ ಮನವಿ ಮೇರೆಗೆ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ಭೇಟಿ ಕೊಟ್ಟು ಸಮಗ್ರವಾಗಿ ವರದಿ ತಯಾರಿಸಿ ಎಂಕೆ ಹುಬ್ಬಳ್ಳಿ ಪಟ್ಟಣ ಪಂಚಾಯಿತಿ ಮುಖ್ಯ ಅಧಿಕಾರಿಗಳು ಆದ ರವಿ ಬಾಗಲಕೋಟೆ ಅವರ ಗಮನಕ್ಕೆ ತೆಗೆದುಕೊಂಡು ಸ್ಥಳೀಯರ ಅಭಿಪ್ರಾಯ ಸಂಗ್ರಹ ಮಾಡಿ ಸಮಸ್ಯೆ ಬಗ್ಗೆ ಬೆಳಕು ಚೆಲ್ಲುವ ಕೆಲಸ ಮಾಡಿದ್ದಾರೆ.
ವಿಶೇಷವಾಗಿ ನಮ್ಮ MK Hubballi ಪಟ್ಟಣದ ಒಂದು ರೀತಿ ದನದ ಒಂದು ರೀತಿ ಸರ್ಕಾರಿ ದವಾಖಾನೆಗೆ ಬಂದಿದ್ದೀನಿ. ಅದ್ರ ಪಕ್ಕ ಒಂದು ರೀತಿ ಅಂಗನವಾಡಿನ ಸಹ ನಿರ್ಮಿಸಿದ್ದಾರೆ. ಇದು ಓಪನ್ ಆಗಿ ಒಂದು ವರ್ಷ ಆಯಿತು. ಆದರೆ ಇಲ್ಲಿರ್ತಕ್ಕಂಥ ಯಾರೋ ಕಾಂಟ್ರಾಕ್ಟರ್ ಪುಣ್ಯಾತ್ಮ ಬಹುಶಃ ಇದನ್ನು ಓಪನ್ ಮಾಡಿಸಿದ್ರಂತೆ. ಓಕೆ, ಸಂತೋಷ. ದುರ್ದೈವ ಅಂದ್ರೆ ಇಲ್ಲಿವರೆಗೂ ಸಹ ಒಂದು ರೀತಿ ನೀರು ಸಂಪರ್ಕನೇ ಕೊಟ್ಟಿಲ್ಲ. ಆಯ್ತಾ, ಇದು ವ್ಯವಸ್ಥೆ ಆಯ್ತಾ. ಹಾಗಾಗಿ ಇಲ್ಲಿರ್ತಕ್ಕಂಥ ಹೆಣ್ಮಕ್ಳಿದ್ದಾರೆ, ಸಿಬ್ಬಂದಿಗಳಿದ್ದಾರೆ, ಪಾಪ ಇವ್ರಿಗೆ ಯಾವುದು ನೀರು, ದನಗಳು ಬರ್ತಾ ಇರ್ತವೆ, ಇವ್ರಿಗೆ ಯಾಕೆ ನೀರು ವ್ಯವಸ್ಥೆ ಇಲ್ಲದಕ್ಕೆ ಎಲ್ಲೋ ಒಂದ್ ಕಡೆ ಬಕೆಟಲ್ಲಿ ಹಿಡ್ಕೊ ಬರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗೈತೆ. ಮತ್ತೆ ಶೌಚಾಲಯಕ್ಕೂ ಸಹ ಬಾಗಿಲಿಗೆ ಹೋಗ್ಬೇಕು ಬೈಲ್ಗೆ. ಹಾಗಾಗಿ ಬನ್ನಿ, ಯಾವ ರೀತಿ ವ್ಯವಸ್ಥೆ ಇದೆ ಅಂದ್ರೆ ನಿಮ್ಗೆ ಕಣ್ಣಾರೆ ತೋರಿಸ್ತೀನಿ, ಬನ್ನಿ ವೀಕ್ಷಕರೇ.
ಮೇಡಮ್, ಈ ಕಡೆ ಬರ್ರಿ.
ಹೊಲಸು ಐತಲ್ರಿ ಎಲ್ಲ ಭಾಳ ಇದೆ.
ವೀಕ್ಷಕರೇ, ಇದು ಬಾತ್ರೂಮು.
ನಾವು.
ಅಲ್ಲಿ ಇದು ಬಾತ್ರೂಮು. ಇದು ಓಪನ್ ಮಾಡಿ ಒಂದು ವರ್ಷ ಆಗೈತೆ. ಆದ್ರೆ ಈ ಬಾತ್ರೂಮ್ ಉದ್ಘಾಟನೆ ಇಲ್ಲ. ಕಾರಣ ಯಾಕಪ್ಪ ಅಂದ್ರೆ ನೀರಿಲ್ಲ. ಅಪ್ಪಣ. ಹಾ
ಇಲ್ಲೇ ಒಂದು MK ಹುಬ್ಳಿಯಲ್ಲಿ ಒಂದು ವರ್ಷ ಆಯ್ತು ದನ ದವಾಖಾನೆ ಓಪನಿಂಗ್ ಆಗಿ.
ಹಾ ಹಾ
ಇಲ್ಲೇ ಸರಿಯಾಗಿ ನೀರಿಲ್ಲ, ಮುಂದೆ ವ್ಯವಸ್ಥೆ ಸರಿಯಾಗಿಲ್ಲ.
ಹಾ ಹಾ
ಇದನ್ನ ನಮ್ಮ ಗಮನಕ್ಕೆ ತಂದು ನಿಮಗೆ ಹೇಳ್ತಾವು.
ಹಾ
ಇಲ್ಲಿ ರೈತರಿಗೆಲ್ಲ ತೊಂದರೆ ಆಗತೈತಿ, ಎಲ್ಲ ಭಾಳ ಸಮಸ್ಯೆ ಆಗೈತಿ.
ಹಾ ಹಾ
ಇದನ್ನ ಕರೆಕ್ಟಾಗಿ ಸುಧಾರಣೆ ಮಾಡ್ರಿನು ಎರಡು ಮಾತನ್ನ ಹೇಳಿ ಮುಗಿಸುತ್ತೆ.
ಹಾ. ಅಲ್ಲ, ಈಗೇನು ನೀರಿನ ಸಂಪರ್ಕ ಇಲ್ಲ ಇಲ್ಲಿ.
ಇಲ್ಲಿ ನೀರಿನ ಸಂಪರ್ಕ ಇಲ್ರಿ.
ಈಗ ನೀರಿನ ಸಂಪರ್ಕ ಕೊಡಬೇಕು.
ಹೌದ್ರಿ,
ಯಾರು ಪಟ್ಟಣ ಪಂಚಾಯತ್ ನೀರಿನ ಸಂಪರ್ಕ ಕೊಡಬೇಕು.
ನೀರಿನ ಸಂಪರ್ಕ ಕೊಡ್ಬೇಕು.
ಓಕೆ, ಏನು ಆಗ್ರಹ ಮಾಡ್ತಾ ಇದ್ದೀರಾ?
ಹೌದು,
ಎಷ್ಟು ದಿನದಿಂದ ಇಲ್ಲ ಇಲ್ಲಿ ನೀರಿನ ಸಂಪರ್ಕ?
ನೀರಿನ ಸಮಸ್ಯೆ ಇಲ್ಲಿ ಒಂದು 2-3 ತಿಂಗಳು ಆತ್ರಿ. ಅದು ಒಂದು ವರ್ಷ ಆತ್ರಿ ಅದು ನೀರಿನ ಸಮಸ್ಯೆ ಇದ್ದು ಇಲ್ಲಿ.
ಹೌದಾ?
ಹಾಂ ರೀ,
ಹಾಗಾಗಿ ನೀರಿನ ಸಂಪರ್ಕ ಕೊಟ್ಟರೆ ಒಳ್ಳೇದಾಗುತ್ತೆ.
ಒಳ್ಳೇದಾಗತ್ತೆ ರೀ.
ಹೌದಾ? Okay okay. ಯಾವಾಗಿಂದ ಇಲ್ಲ ನೀರಿನ ಸಂಪರ್ಕ?
ಇದು ಕಟ್ಟಿದ ಐತ್ರಿ, ಮೊದಲು ಇತ್ರಿ.
ಹಾ, ಹೌದಾ?
ನಾ ಇಲ್ಲ ಅಂತ ಹೇಳಿ ಕಟ್ ಮಾಡಿದ್ರ.
ಯಾವಾಗ ಕಟ್ ಮಾಡಿದ್ರೆ?
10 ದಿವಸ.
ಹಾ, 2 ವರ್ಷ.
2 ವರ್ಷ.
ಮತ್ ನೀರು ಎಲ್ಲಿಂದ ಬರ್ತಾ ಇದ್ದೀರಾ?
ಗೊತ್ತಾಗ್ತದೆ.
ಗೊತ್ತೇ, ನೀರಿನ ಸಂಪರ್ಕ ಬೇಕಿಲ್ಲ.
ಹಾಂ, ನಮಸ್ಕಾರ ಸರ್.
ಈಗ MK Hubli ಪಟ್ಟಣ ಪಂಚಾಯತಿ ವ್ಯಾಪ್ತಿಯ ಒಂದ್ ರೀತಿ ಸರ್ಕಾರಿ ಪಶು ಆರೋಗ್ಯ ಕೇಂದ್ರ ಮತ್ತೆ ಅಂಗನವಾಡಿ ಕಟ್ಟಡಕ್ಕೆ ಒಂದು ಕಳೆದ ಒಂದು ವರ್ಷದ ಹಿಂದೆ ಉದ್ಘಾಟನೆ ಆಗಿದೆ.
ಹ್ಞೂ ಸರ್.
ಆದ್ರೆ ಅಲ್ಲಿ ಕುಡಿಯೋ ನೀರು ಒಟ್ಟ ನೀರಿನ ಸಂಪರ್ಕನೇ ಇಲ್ವಂತೆ ಸರ್ ಈಗ.
ಓಕೆ.
ಹಾಗಾಗಿ ತಾವು ಇವಾಗ ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿಗಳು, ಹಾಗಾಗಿ ನಿಮ್ ಗಮನಕ್ಕೆ ಏನಾದ್ರು ಬಂದಿದೆಯಾ ಸರ್?
Yes sir.
Sir, ನಿಮ್ ಗಮನಕ್ಕೆ ಏನಾದ್ರು ಬಂದಿದೆಯಾ ಸರ್?
ಇಲ್ಲ ಇಲ್ಲ, ನನ್ನ ಗಮನಕ್ಕೆ ಏನು ಬಂದಿಲ್ಲ.
ಹಾ ಸರ್.
ಅವ್ರು ಹೊಸ ಬಿಲ್ಡಿಂಗ್ ಕಟ್ಟಿದ್ದಾರೆ.
ಹಾ ಸರ್.
ಅದನ್ನ ಅವ್ರ ಅಪ್ಲಿಕೇಶನ್ ನೀವು ನೀರು ಕೊಡಿ ಅಂತ ಕೊಟ್ರೆ ನಾವು ಕೂಡಲೇ ಒದಗಿಸಿ ಕೊಡ್ತೇನೆ ಸರ್ ಅದು.
ಹಾ ಸರ್. ಹಂಗಲ್ಲ ಸರ್, ಈಗ ಏನಾಗಿದೆ ಅಂದ್ರೆ ಈಗ ಒಂದ್ ವರ್ಷ ಆಗಿದೆ ಸರ್. ತಾವೇನಾದ್ರು ಈ ವರದಿ ಬಂದಿದ ತಕ್ಷಣ ತಾವೇನು ಖುದ್ದಾಗಿ ಭೇಟಿ ಕೊಟ್ಟು ಸಂಪರ್ಕ ಕಲ್ಪಿಸ್ತಕ್ಕಂತ ವರದಿ ಉಲ್ಲೇಖ ಮಾಡಿ ಕೆಲಸ ಮಾಡ್ತೀರಾ ಸರ್?
ಎಸ್ ಸರ್. ಮಾಡ್ತೀವಿ ಸರ್, ಖಂಡಿತ.
ಯಾಕಪ್ಪ ಅಂದ್ರೆ ಅಪ್ಲಿಕೇಶನ್ ಕೊಡ್ಲಿಲ್ಲ ಅಂದ್ರೆ ವರದಿ ಉಲ್ಲೇಖ ಮಾಡಿ ತಾವು ಕಲ್ಪಿಸ್ಬೋದಲ್ಲ ಸರ್?
ಮಾಡ್ತೀವಿ ಸರ್, ಮಾಡ್ತೀವಿ. ಅಲ್ಲಿ ಡಾಕ್ಟರ್ ಇದಾರಲ್ಲ?
ನಾವ್ ಯಾವಾಗ ಇಲ್ಲ ಸರ್, ಡಾಕ್ಟ್ರು ಅವರು ಪ್ರಭಾರ ಇದಾರೆ ಸರ್, ಅವರೆಲ್ಲ ಮೀಟಿಂಗ್ ಹೋಗಿದಾರಂತೆ.
ಹೌದಾ?
ಹಾಗಾಗಿ ಎಷ್ಟಿಂದೊಳಗಡೆ ತಾವು ಸಂಪರ್ಕ ಮಾಡ್ತೀರಾ ಅಂತ ನಿರೀಕ್ಷೆ ಮಾಡ್ಬೋದು ಸರ್
ಮಾಡ್ತೀವಿ ಸರ್, ಒಂದು ವಾರದಲ್ಲಿ ಮಾಡ್ಕೊಡ್ತೇನೆ.
ಅದಕ್ಕೆ?
ಮಾಡ್ತೇನೆ sir,
Okay sir, okay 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 sir, thank you.
ಒಂದು ವಾರದಲ್ಲಿ ಮಾಡ್ಕೊಡ್ತೇನೆ.
ಇನ್ನಾದರೂ ಸಮಸ್ಯೆಗೆ ಶಾಶ್ವತವಾಗಿ ಬ್ರೇಕ್ ಬೀಳುತ್ತಾ ಕಾದು ನೋಡಬೇಕಾಗಿದೆ.
ತಾಜಾ ಸುದ್ದಿಗಾಗಿ TV 24 ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.